ಪರಿಮಳದ ಬಳಿವಿಡಿದು ಬಂದು ಈ ತರುಣಿಯನು ಕಂಡು ಆರು ನೀನೆಂದರಸ ಬೆಸಗೊಳುತ್ತೇ ಎಸುವ ಕಾಮನ ಶರಕೆ ಮೈಯೊಡ್ಡಿ ಅರಮನೆಗೆ ನಡೆಯನಲು. ತಂದೆಯ ಪರಮವಚನವೋ ಅಲಂಘ್ಯವೋ ಎನೇ. ಕಾತರಿಸಿ ಭಗ್ನ ಮನೋರಥನು ಮರಳಿದನು ಮಂದಿರಕ್ಕೆ.
ಇದು ಇಪ್ಪತ್ತೈದನೆಯ ಪದ್ಯ. ಪರಿಮಳದ ಬಳಿಬಿಡಿದು ಬಂದ ಈ ತರುಣಿಯನ್ನು ಕಂಡು. ಪುರುಷರಿಗೆ ದೃಷ್ಟಿ ಇದ್ದರೆ ಹೆಣ್ಣಿಗೆ ದೂರ ದೃಷ್ಟಿ ಇರುತ್ತೆ ಅನ್ನೋದನ್ನು ಈ ಪದ್ಯದಲ್ಲಿ ನಾವು ನೋಡ್ತಾ ಹೋಗ್ಬೋದು. ಇನ್ನೊಂದು ನಮ್ಮಲ್ಲಿದೆ, ಮೊದಲ ಮಳೆ ಚೆಂದ ಬೆಳೆದ ಯೌವನ ಚೆಂದ ಅಂತ. ಕಾಮಾತುರಾಣಾಂ ನ ಲಜ್ಜಾಂ ನ ಭಯಂ ಅಂದರೆ ಕಾಮಕ್ಕೆ ಕಣ್ಣಿಲ್ಲ ಅಂತ ಹೇಳ್ತಾರೆ. ಶಂತನು ಅವಳನ್ನು ನೋಡಿದೊಡನೆ ಮೋಹಿತನಾಗ್ತಾನೆ. ನೀನು ಯಾರು ಅಂತ ಕೇಳ್ತಾನೆ. ತಾನು ಅವಳನ್ನು ಮನಸಾರ ಒಪ್ಪಿದ್ದೇನೆ ಅಂತ ಕೂಡ ಹೇಳ್ತಾನೆ. ಬಾ ಅರಮನೆಗೆ ಹೋಗೋಣ ಅಂತ ಕರೆದು ಬಿಡ್ತಾನೆ. ಆಗ ಆಕೆ ಹೇಳ್ತಾಳೆ, ನಮ್ಮ ತಂದೆಯನ್ನು ಕೇಳದೆ ನಾನು ಬರೋದಕ್ಕೆ ಸಾಧ್ಯವಿಲ್ಲ, ಅದು ತಪ್ಪಾಗತ್ತೆ, ನಮ್ಮ ತಂದೆಯನ್ನು ಒಪ್ಪಿಸಿ ಅಂತ ಹೇಳ್ತಾಳೆ. ಆಯಿತು ಅಂತ ಹೇಳ್ಬಿಟ್ಟು ಹಿಂತಿರುಗಿ ಅರಮನೆಗೆ ಬರ್ತಾನೆ ಶಂತನು. ಭಗ್ನ ಮನೋರಥನು ಮರಳಿದನು ಮಂದಿರಕ್ಕೆ ಅಂತಾನೆ ಕುಮಾರವ್ಯಾಸ. ಅವಳನ್ನು ಹೇಗಾದರೂ ಪಡೀಲೇಬೇಕು ಅನ್ನುವಂತಹ ಕಾಮ ಅವನಲ್ಲಿ ಉಂಟಾಗ್ಬಿಟ್ಟಿದೆ. ಹೇಗೆ ಪಡೆಯೋದು? ಆಗಲೇ ಮಗ ಇದ್ದಾನೆ, ಮದುವೆ ವಯಸ್ಸಿನ ಭೀಷ್ಮ ದೇವವ್ರತ. ತಾನು ಮದುವೆ ಮಾಡ್ಕೊಳ್ತೀನಿ ಅಂದರೆ ಅದು ಸರಿಯೇ ಗೊತ್ತಿಲ್ಲ. ಆದರೆ ಅವಳನ್ನು ಪಡೀಲೇಬೇಕಂತಹ, ಪಡೆಯಲೇಬೇಕು ಅನ್ನುವಂತಹ ಆತುರ ಕಾತುರ ಎಲ್ಲವೂ ಕೂಡ ಶಂತನುವಿನಲ್ಲಿ ಆರಂಭವಾಗ್ಬಿಡತ್ತೆ. ಅಬ್ಬಾ, ಏನು ಸುಂದರಿಯವಳು, ರಸಿಕರನ್ನು ಆಹ್ವಾನಿಸುವಂತಹ, ಮನೋಗ್ಲಾನಿಯನ್ನು ದೂರವಾಗಿಸುವಂತಹ, ಕಣ್ಣಿಗೆ ಪುನಃ ಪುನಃ ನೋಡುವ ಬಯಕೆ ತರುವಂತಹ ಮನಮೋಹಕ ರೂಪ ಆಕೆಯದು. ಏನು ಮಾಡಲಿ ಅಂತ ಯೋಚನೆ ಮಾಡಿದಂತಹ ಆತ ಮನೆಗೆ ಬಂದು ವಿರಹದಿಂದ ದಗ್ಧೀಭೂತನಾದ್ನೋ ಅನ್ನುವ ರೀತಿಯಲ್ಲಿ ಇರ್ತಾನೆ.